ಒಂದು ಅದ್ಭುತವಾದ ಕಲಾಲೋಕನೆ ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ನೂರಾರು ಜನ ಮಕ್ಕಳು ಸೇರಿ ಮಕ್ಕಳಲ್ಲಿರ್ತಕ್ಕಂಥ ಭಾವನೆಗಳನ್ನ ಚಿತ್ರರೂಪದಲ್ಲಿ ಸೃಷ್ಟಿಸಿದ್ದಾರೆ. ಒಂದು ದೃಶ್ಯ ಕಾವ್ಯನೇ ಈ ಶಾಲೆಯಲ್ಲಿ ಪ್ರತಿಬಿಂಬವಾಗಿದೆ. ಇದನ್ನೆಲ್ಲ ನೋಡಿ ಭಾಳ ಆಶ್ಚರ್ಯ ಅನಿಸ್ತು. ಮಕ್ಕಳಲ್ಲಿ ಇಂಥ ಸೃಜನಶೀಲ ಕಲೆಗಳು ಇರ್ತವೆ, ಅದನ್ನು ಹೊರಗಡೆ ತೆಗಿಯೋಕ್ಕೆ ಒಂದು ಸಪೋರ್ಟಿವ್ ಆಗಿ ಶಿಕ್ಷಕರು ಅಥವಾ ಇಂತಹ ಶಿಕ್ಷಣ ಸಂಸ್ಥೆಗಳು ಬೇಕಾಗುತ್ತೆ. ಈ ಕಲೆಗಳೆಲ್ಲ ಹಿಂದಿದ್ದಷ್ಟು ಕ್ರಿಯಾಶೀಲವಾಗಿ ನಡೀತಾ ಇಲ್ಲ. ಹಿಂದೆ ಭಾಳ ಅದ್ಭುತವಾದ ಜನಪದ ಕಲೆ, ಚಿತ್ರಕಲೆ, ಯಕ್ಷಗಾನ, ಪೇಂಟಿಂಗ್ಸು ಎಲ್ಲ ನಾವು ನೋಡ್ತೀವಿ. ಆದರೆ ಈಗಿನ ಮಕ್ಕಳಲ್ಲಿ ಆ ಕಲೆ ಕಡಿಮೆ ಆಗ್ತಾ ಬರ್ತಿದೆ. ಆದರೆ ಇಂಥ ಗೌರಿಬಿದನೂರಿನ ಇಂಥ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಇಷ್ಟೊಂದು ಮಕ್ಕಳು ಇಂಥ ಕಲೆನ ಪ್ರದರ್ಶನ ಮಾಡಿರೋದು ತುಂಬ ಅದ್ಭುತವಾದ ಒಂದು ಪ್ರಯತ್ನ. ಈ ಕಲೆಯೆಲ್ಲ ಒಬ್ಬ ಶಿಕ್ಷಕರಿಂದ ಪ್ರದರ್ಶನಗೊಂಡಿದೆ. ಚಿತ್ರಕಲಾ ಶಿಕ್ಷಕರಾದ ಜಗದೀಶ್ ಈ ಶಾಲೆಯ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಅವರ ಅವಿರತ ಪ್ರಯತ್ನ ಈ ಮಕ್ಕಳಲ್ಲಿ ಇಂಥ ಸೃಜನಶೀಲ ಕಲೆ ಹೊರಬೀಳೋದಕ್ಕೆ, ಹೊರತೆಗೆಯೋದಕ್ಕೆ ಸಹಕಾರಿಯಾಗಿದೆ. ಇಲ್ಲಿ ಮಕ್ಕಳಲ್ಲಿ ಒಂದು ರೀತಿ ಕಲೆ ಅಲ್ಲ, ಇಲ್ಲಿ ಪೆನ್ಸಿಲ್ ಶೇಡಿಂಗ್ ಇಂದ ಹಿಡಿದು ಎಲ್ಲ ರೀತಿಯ water colour, poster colour, oil colour, ಎಲ್ಲ ರೀತಿಯ ಪೇಂಟಿಂಗ್ ಕೂಡ ಇಲ್ಲಿ ಮಕ್ಕಳಿಂದ ಹೊರಗಡೆ ಬಂದಿದೆ. ಅದನ್ನು ನೋಡಿ ಎಲ್ಲ ಪೇರೆಂಟ್ಸು ಮತ್ತು ಸಾರ್ವಜನಿಕರೆಲ್ಲ ಸಾಕಷ್ಟು ಖುಷಿಪಟ್ಟಿದ್ದಾರೆ. ಆ ಜಗದೀಶ್ ಶಿಕ್ಷಕರಿಗೆ ಎಷ್ಟು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳಿದ್ರು ಸಾಲದು. ಯಾಕಂದರೆ ಅಂಥ ಒಬ್ಬರು ಕ್ರಿಯಾಶೀಲ ಶಿಕ್ಷಕರಿಲ್ಲ ಅಂದಿದ್ದರೆ ಇಷ್ಟೊಂದು ಮಕ್ಕಳಲ್ಲಿರ್ತಕ್ಕಂಥ ಇಂಥ ಅದ್ಭುತವಾದ ಕಲೆ ತಲೆನಲ್ಲೇ ಉಳಿದೋಗ್ತಾ ಇತ್ತು. ಅಂಥ ಕಲೆನ ಹೊರಗಡೆ ತೆಗೆದಿರ್ತಕ್ಕಂಥ ಜಗದೀಶ್ ಅವರಿಗೆ ತುಂಬ ಧನ್ಯವಾದಗಳು. ಇಲ್ಲಿ ಗ್ರಾಫಿಕ್ ಪೇಂಟಿಂಗ್ಸ್ ಇದ್ದಾವೆ, ಮತ್ತು ದಾರದಿಂದ ಥ್ರೆಡ್ ಆರ್ಟ್, ದಾರದಿಂದ ಮಾಡಿರ್ತಕ್ಕಂಥ ಕಲೆ ಇದೆ, ಮತ್ತು ಚುಕ್ಕಿ ಚಿತ್ರಗಳಿದ್ದಾವೆ, ಮತ್ತು ಭಾಳಷ್ಟು ಅಕ್ರಾಲಿಕ್ ಪೇಂಟಿಂಗ್ಸು, ಮತ್ತು ಕೆಲವು ನಾವು ಛತ್ರಿನ ಬರೀ ಮಳೆಗಾಲದಲ್ಲಿ ಮಳೆಗೆ ಬಿಸಿಲಿಗೆ ಮಾತ್ರ ಅದನ್ನು ಬಳಸ್ತೀವಿ. ಅದರಲ್ಲೂ ಕೂಡ ವಿವಿಧ ವಿನ್ಯಾಸಗಳನ್ನ ರೂಪಿಸಿ ಜನಗಳ ಮನರಂಜಿಸಿದ್ದಾರೆ. ಇಲ್ಲಿನ ಮಕ್ಕಳು ತುಂಬ ಅದ್ಭುತವಾದ ಕ್ರಿಯೇಟಿವಿಟಿನ ಹೊರಗಡೆ ತಂದಿದ್ದಾರೆ. ಅಲ್ಲದೆ ಇಲ್ಲಿ ಮಡಿಕೆಯಲ್ಲಿ ಕೂಡ ಕಲೆನ ಪ್ರತಿಬಿಂಬಿಸಿದ್ದಾರೆ. ಇಲ್ಲಿ ಅವ್ರಿಗೆ ಗೊತ್ತಿರ್ತಕ್ಕಂಥ ಎಲ್ಲ ಸೃಜನಶೀಲ ಕಲೆಗಳು ಇಲ್ಲಿ ನೋಡೋಕ್ಕೆ ಸಾಧ್ಯ. ದೇವತೆಗಳು, ಮತ್ತು ಕುಂಬಾರನ ಕಲೆಗಳು, paper art, thread art, craft, ಇತರೆ ಅನೇಕ ವಿನ್ಯಾಸದ ಕಲೆಗಳನ್ನು ಮಕ್ಕಳಲ್ಲಿರ್ತಕ್ಕಂಥ ಒಂದು ಅದ್ಭುತವಾದ ಕಲಾಲೋಕನೇ ಈ ಸಂಸ್ಥೆಯಲ್ಲಿ, ಈ ಶಾಲೆಯಲ್ಲಿ ಸೃಷ್ಟಿಯಾಗಿದೆ. ಅದನ್ನು ನೋಡಿ ಭಾಳ ಸಂತೃಪ್ತರಾಗಿದ್ದೀವಿ. ಇದೇ ಥರ ಕಲೆ ಬೆಳೀಲಿ ಅನ್ನೋದು ನಮ್ಮ ಎಲ್ಲರ ಉದ್ದೇಶ. ಪೇರೆಂಟ್ಸ್ ಕೂಡ, ಪೋಷಕರು ಕೂಡ ಇಂಥ ಕಲೆನ ಮಕ್ಕಳಲ್ಲಿದ್ದಾಗ ಅದಕ್ಕೆ ಪ್ರೋತ್ಸಾಹ ಕೊಟ್ಟು, ಅವರಿಗೆ ಸಹಕಾರ ಕೊಟ್ಟು ಇಂಥ ಕಲೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಜೊತೆಗೆ ಈ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಈ ಒಂದು ಕಲಾಲೋಕನ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತೀವಿ. ಕಲೆ ಅನ್ನೋದು ಒಂದು ಮಕ್ಕಳಲ್ಲಿರ್ತಕ್ಕಂಥ ಅವರು ಭಾವನೆಗಳನ್ನ ಅಭಿವ್ಯಕ್ತಪಡಿಸೋದಕ್ಕೆ ಒಂದು ಸದಾವಕಾಶ ಇದೆ. ಈ ಒಂದು ಕಾವ್ಯ, ದೃಶ್ಯ ಕಾವ್ಯ ಇದು. ನಾವು ಹೇಳ್ಬೇಕಂದ್ರೆ ಕಾವ್ಯವು ಶಬ್ದ ರೂಪದ ಚಿತ್ರ, ಚಿತ್ರವು ರೇಖೆ ಮತ್ತು ವರ್ಣಗಳಿಂದಾದ ಕಾವ್ಯ ಅಂತ ಹೇಳ್ತಾರೆ. ಅಂಥ ಒಂದು ದೃಶ್ಯ ಕಾವ್ಯನ ಸೃಷ್ಟಿ ಮಾಡಿದ್ದಾರೆ ಮಕ್ಕಳು. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಮತ್ತು ಇಂಥ ಕಲೆ ಇನ್ನೂ ಹೆಚ್ಚಿನದಾಗಿ ಬೆಳೆಸೋದಕ್ಕೆ ಸಾರ್ವಜನಿಕರು ಮತ್ತು ವಿದ್ಯಾಸಂಸ್ಥೆಗಳು ಮತ್ತು ಕಲಾ ಶಿಕ್ಷಕರು ಸಹಕಾರಿಯಾಗಿ ಸಪೋರ್ಟ್ ಮಾಡ್ತಾ ಕಲೆನ ಉಳಿಸ್ಬೇಕು, ಬೆಳೆಸಬೇಕು. ಧನ್ಯವಾದಗಳು.
ಸ್ಕೂಲಲ್ಲಿ ನಡೆದಿರೋ ಕಲಾಂಜಲಿ ಆರ್ಟ್ ಎಕ್ಸಿಬಿಷನಿಗೆ ಬಂದಿದ್ದೆ. ಇಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಟೈಪ್ಸ್ ಆಫ್ ಆರ್ಟ್ಸ್ ಇದೆ. ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡ್ಸಿದ್ದಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಓಲ್ಡ್ ಪೇಂಟಿಂಗ್ಸ್ ಕೂಡ ಸ್ಟೂಡೆಂಟ್ಸ್ದು ಕೂಡ ಸೇವ್ ಮಾಡಿ ಹಾಕಿದ್ದಾರೆ. ಕ್ರಿಯೇಟಿವ್ ಆಗಿರೋದೆಲ್ಲ ತುಂಬ ಚೆನ್ನಾಗಿದೆ.
Mehta. I'm an alumni of 2017 batch. I've come here to see this beautiful event, and it reminds me of the school days I've spent in Vidyanidhi. The beautiful memories, they come back to me. It's so good seeing all this art, architecture, everything is so good. I hope you guys keep up this beautiful work. Let the art is so good that everyone relives the moments. Thank you.
We are here today at Kalanjali, visiting art, and it's been quite a while that we saw a little more drawings than every time, and we have lot of drawings around the building.
We have seen a 5 kilometer attempt for, sorry, 500 meters attempt for canvas, and the cloth painting was too good, and it's been portrayed all over the building here. It's like first time that's happening in Gauribidanur, and it always feels a little nostalgic to come visit here and see all the drawings here. So good work, and kudos to Jagdish sir and Chetan for portraying such wonderful drawings. Thank you.
ಇಂದ ಹಿಡಿದು 10th ಸ್ಟೂಡೆಂಟ್ಸ್ವರೆಗೂ ಎಲ್ಲರೂ ಟೈಮು ಎಫರ್ಟ್ಸ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಇದ್ರ ಜೊತೆಗೆ ಟೀಚರ್ಸ್ ಕೂಡ ಕೋಆರ್ಡಿನೇಟ್ ಆಗಿ ತುಂಬ ಸಪೋರ್ಟ್ ಮಾಡಿ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಎಲ್ಲ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಎಕ್ಸಿಬಿಷನ್ ಕೂಡ ಚೆನ್ನಾಗಿದೆ. Thank you.
Doctor Tarun. ನಮ್ಮದು 2017 ಬ್ಯಾಚು ವಿದ್ಯಾನಿಧಿಯಲ್ಲಿ. ಆಗ ಹೆಂಗೆ ಆರ್ಟ್ ಎಲ್ಲ ಎಷ್ಟು ಮಾಡಿಸ್ತಿದ್ರು ಅದೇ ಥರನೇ ಮಾಡಿಸ್ತಿದ್ದಾರೆ. ಚೆನ್ನಾಗಿದೆ ಎಲ್ಲ, ಇನ್ನೂ ಇಂಪ್ರೂವ್ ಆಗಿದೆ. ಲೈಕ್ ಆಗ್ಲೂ ಪಾಟ್ ಪೇಂಟಿಂಗ್ಸು ಎಲ್ಲ ಮಾಡ್ತಿದ್ರು, ಕ್ಯಾನ್ವಾಸ್ ಪೇಂಟಿಂಗ್ಸ್ ಎಲ್ಲ ಮಾಡಿಸ್ತಿದ್ರು. ಈಗ ಇನ್ನೂ ಚೆನ್ನಾಗಾಗಿದೆ ಆರ್ಟೆಲ್ಲ. ತುಂಬ ಖುಷಿ ಆಯಿತು ನೋಡಿ, ಎಲ್ಲ ಓಲ್ಡ್ ಫ್ರೆಂಡ್ಸ್ ಎಲ್ಲ ಮೀಟಾಗಿ. ಚೆನ್ನಾಗಿದೆ. ಹಾಗೆ ಕಂಟಿನ್ಯೂ ಮಾಡಿ, ಆರ್ಟ್ನ ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ.